ಎಲ್ರಿಗೂ ಆ, ವಿಶಾಲ್ ಅಂತ The Rulers ಸಿನಿಮಾದ ಹೀರೋ. ತುಂಬಾನೇ ಖುಷಿ ಆಗುತ್ತೆ ನಂಗೆ ಈ ಪಾತ್ರ ಸಿಕ್ಕಿದ್ದಕ್ಕೆ. ಯಾಕೆಂದ್ರೆ ಫಸ್ಟ್ ಹಾಫು ಲವರ್ ಬಾಯ್ ಥರ ಇರ್ತೀನಿ, ಸೆಕೆಂಡ್ ಹಾಫು ಗೊತ್ತಿಲ್ಲ, ರಿವೀಲ್ ಮಾಡಂಗಿಲ್ಲ. ಸೊ ತುಂಬಾನೇ ಖುಷಿ ಆಗುತ್ತೆ ಈ ಪಾತ್ರ ಕೊಟ್ಟಿದ್ದಕ್ಕೆ. ನಮ್ಮ ಪ್ರೊಡ್ಯೂಸರ್ಗೆ, ಡೈರೆಕ್ಟರ್ಸ್ ಎಲ್ರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. Thank you.
Vishal, ಈ ಹಿಂದೆ ಸಿನಿಮಾ ಮಾಡಿದ್ರಾ ಬೇರೆ ಬೇರೆ ಯಾವ್ದಾದ್ರು?
ಬೇಸಿಕಲಿ ನಾನು ಥಿಯೇಟರ್ ಆರ್ಟಿಸ್ಟು. ಮೈಸೂರಲ್ಲಿ ಡಿಪ್ಲೊಮಾ ಇನ್ ಥಿಯೇಟರ್ ಮಾಡಿದ್ದೀನಿ, ರಂಗಾಯಣ ಮಾಡಿದ್ದೀನಿ. ಮುಂಚೆ ಸಿನಿಮಾದಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ವರ್ಕ್ ಮಾಡ್ತಿದ್ದೆ.
ಯಾವ್ಯಾವ ಸಿನಿಮಾ ಏನಾದ್ರು?
ಆ, ಕೊನೆ ಸಿನಿಮಾ ನಾನು ಮಾಡಿದ್ದು ಬದ್ಮಾಶ್ ಅಂತ, ಡಾಲಿ ಧನಂಜಯ್ ಸರ್ದು ಅಸಿಸ್ಟೆಂಟ್ ಡೈರೆಕ್ಟರ್ ವರ್ಕ್ ಮಾಡಿದ್ದೀನಿ. ನಂತರದಲ್ಲಿ ಮಾಡ್ಲಿಂಗ್ ಮಾಡಿದ್ದೀನಿ, ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡ್ತಿದ್ದೆ. ಆ, ಯಾಕೆಂದ್ರೆ ಯಾರೇ ಡೆಬ್ಯೂಟೆಂಟ್ಗಾಗಲಿ ಅವ್ರ ಫಸ್ಟ್ ಸಿನಿಮಾ ಥಿಯೇಟ್ರಲ್ಲಿ ರಿಲೀಸ್ ಆಗೋದೇ ಒಂದು ಕನಸಾಗಿರುತ್ತೆ. ಸೊ ಅದು ತುಂಬ ಖುಷಿ ಇದೆ, ಭಯ ಇದೆ, ಒಂದು ಹೆಮ್ಮೆ ಕೂಡ ಇದೆ. ಸೊ ಈ ಚಿತ್ರ ಮಾಡಿದ್ದಕ್ಕೆ ನನಗೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಿತು ಗೌಡ ಅಂತ. ನಾನು the rulers ಚಿತ್ರದಲ್ಲಿ ನಾಯಕಿಯಾಗಿ ಹೀರೋಯಿನ್ ಹೀರೋಯಿನ್ ಪಾರ್ಟ್ ಮಾಡಿದ್ದೀನಿ.
ಈ ಹಿಂದೆ ಯಾವ್ದಾದ್ರು ಸಿನಿಮಾ ಮಾಡಿದ್ರಾ? ಈ ಸಿನಿಮಾದಲ್ಲಿ ನಿಮ್ ಪಾತ್ರ ಏನು?
ಆ, ಈ ಹಿಂದೆ ಸಿನಿಮಾ ಯಾವುದು ಮಾಡಿಲ್ಲ, ಇದು ನನ್ನ ಮೊದಲನೇ ಚಿತ್ರ. ಆ್ಯಂಡ್ ಈ ಸಿನಿಮಾದಲ್ಲಿ ನಾನು ಒಂದು ಕಾಲೇಜ್ ಗೋಯಿಂಗ್ ಸ್ಟೂಡೆಂಟ್ ಆ್ಯಂಡ್ ಒಂದು ಬಡ ಕುಟುಂಬದಿಂದ ಬಂದಿರ್ತೀನಿ. ಆ ಬಡ ಕುಟುಂಬದಿಂದ ಬಂದಂಥ ಹುಡುಗಿ ಯಾವ ಥರ ಎಲ್ಲ ಸಮಾಜದಲ್ಲಿ ಶೋಷಣೆಗೊಳಗಾಗ್ತಾಳೆ, ಅದು ಆದಮೇಲೆ ಅವಳು ಏನಾಗ್ತಾಳೆ ಅನ್ನೋದೇ ಮೂವಿ ಸಸ್ಪೆನ್ಸ್ ಇದೆ. ಹೌದು,
ಖುಷಿ ಇದೆ. ಏನ್ ಹೇಳ್ತಾರೆ ಸಿನಿಮಾ ನೋಡಿದ್ರು ಈಗೆಲ್ಲ ನಿಮ್ ಪೇರೆಂಟ್ಸ್ ಅಥವಾ ಫ್ಯಾಮಿಲೀಸ್ ಎಲ್ಲ ಬಂದಿದ್ರು?
ತುಂಬ ಖುಷಿ ಆಗ್ತಿದೆ. ಮೂವಿ ತುಂಬ ಚೆನ್ನಾಗಿ ಬಂದಿದೆ ಆ್ಯಂಡ್ ಇಲ್ಲಿ ಬಂದವರು ಸಹ ಮೂವಿ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದೀರಾ. ಹಾಗೆ ನಮ್ಮ ಹೊಸ ಪ್ರತಿಭೆಗಳನ್ನ ಗೆಲ್ಲಿಸ್ಬೇಕು ಅಂತ ಎಲ್ಲರಲ್ಲೂ ನಾನು ಕೇಳ್ಕೊತೀನಿ. ಸರ್, ಇಲ್ಲ, ಆ್ಯಕ್ಟಿಂಗ್ ಕೋರ್ಸ್ ಎಲ್ಲ ಏನೂ ಮಾಡಿಲ್ಲ. ಇದು ನನ್ನ ಮೊದಲನೇ ಚಿತ್ರ, ಡೈರೆಕ್ಟ್ ಕ್ಯಾಮ್ರಾಗೆ ಬಂದಿದ್ದು.
ಸ್ವಲ್ಪ ಸಪೋರ್ಟ್ ಮಾಡಿದ್ರೇ ಇನ್ನೊಂದು ಸಿನಿಮಾ ಮಾಡೋಕ್ಕೆ ಅವ್ರಿಗೂ ಒಂದು ಆ, ಏನಂತಾರೆ, ಮಾಡಬೇಕು ಅನ್ನೋ ಒಂದು ಆ, ಏನೋ ಒಂದು ಉತ್ಸಾಹ ಬರುತ್ತೆ. ಅದರ್ವೈಸ್ ಎಲ್ಲೋ ಒಂದು ಸ್ವಲ್ಪ ಆ, ಏನಪ್ಪ, ಸಿನಿಮಾಗೆ ಥಿಯೇಟ್ರಿಗೆ ಜನರೇ ಬರಲ್ಲ ಅನ್ನೋ ಒಂದು ಫೀಲಲ್ಲಿ ನೆಕ್ಸ್ಟ್ ಸಿನಿಮಾಗೆ ಮಾಡೋಕ್ಕೆ ಇಂಟ್ರೆಸ್ಟೇ ಬರಲ್ಲ. ಸೊ ಹಾಗಾಗಿ ಎಲ್ಲ ಹೊಸಬ್ರಿಗೂ ಸಪೋರ್ಟ್ ಮಾಡಿ, ಹಾಗೆ ಸಿನಿಮಾನ ಗೆಲ್ಲಿಸಿ ಅಂತ ಹೇಳ್ತೀನಿ. Thank you so much.
ನಾನು ದುರ್ಗಾ ಬುಡ್ಡಿದೀಪ ಅಂತ, ಕೋಲಾರ, ಆ, ರಂಗಭೂಮಿ ಕಲಾವಿದೆ.
ಮೇಡಮ್ ಹೇಳಿ, the rulers cinema ತಾಯಿ ಪಾತ್ರ ಅಂತ ಹೇಳ್ತಾ ಇದ್ರು. ಎಷ್ಟು ಮಹತ್ವ ಇದೆ ನಿಮ್ಮ ಪಾತ್ರಕ್ಕೆ? ಸಿನಿಮಾ ನಾಳೆ ರಿಲೀಸ್ ಆಗ್ತಾ ಇದೆ. ಸೊ ಇವತ್ತು ಸಿನಿಮಾ ನೋಡಿದ್ರಿ, ಹೇಗೆ ಅನ್ಸ್ತಾ ಇದೆ?
ಅಫ್ಕೋರ್ಸ್ ಫಸ್ಟ್ ನನಗೆ ತುಂಬಾ ಭಯ ಆಗ್ತಾ ಇದೆ, ಇನ್ನು ಶಿವರಿಂಗ್ ಇನ್ನೂ ಹೋಗಿಲ್ಲ. ಯಾಕಂತಂದ್ರೆ ನನ್ನ ಏಜಿಗೂ ಮೀರಿರ್ತಕ್ಕಂಥ ಕ್ಯಾರೆಕ್ಟರ್ ಇದು. ಸೊ ಹಂಗಾಗಿ ಆ, ಹೇಗೆ ರೆಸ್ಪಾಂಡ್ ಮಾಡ್ತಾರೆ, ಏನ್ ಹೇಳ್ತಾರೆ ಅನ್ನೋದು ತುಂಬಾ ಇನ್ನೂ ನನ್ಗೆ ಆ ಭಯ ಹೋಗ್ಲಿಲ್ಲ. ಬಟ್ ಅಫ್ಕೋರ್ಸ್ ಇವಾಗ ಇಷ್ಟು ಜನ ನೋಡಿರೋರೆಲ್ಲ ಹೇಳ್ತಿದ್ದಾರೆ, ತುಂಬಾ ನ್ಯಾಚುರಲ್ ಆಗಿ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಿದ್ದಾರೆ. ಆ, ನನಗಿನ್ನೂ ಧೈರ್ಯ ಸಾಕಾಗ್ತಾ ಇಲ್ಲ. ಎಕ್ಸೈಟ್ಮೆಂಟ್ ಇದೆ, ಬಟ್ ಭಯ ಅನ್ನೋದು ಇನ್ನೂ ಜಾಸ್ತಿ ಇದೆ ನನಗೆ.
ನೋಡೋಣ, ಆ ಪ್ರೇಕ್ಷಕರೆಲ್ಲ ನೋಡಿ ಅವ್ರು ಏನ್ ಹೇಳ್ತಾರೆ ಅನ್ನೋದ್ರ ಮೇಲೆ, ನನ್ನ ಖುಷಿನ ಹೇಗೆ ನಾನು ವ್ಯಕ್ತಪಡಿಸ್ತೀನಿ ಅನ್ನೋದ್ರ ಮೇಲೆ ನಿಂತಿದೆ ಮೇಡಮ್.
ಮುಂಚೆ ಮಾಡಿರೋ ಸಿನಿಮಾ ಎಲ್ಲ ಕಮರ್ಷಿಯಲ್ ಆಗಿ ಮಾಡಿದ್ವಿ. ಇದ್ಯಾವುದು ಒರಿಜಿನಲ್ ಕತೆ ಇಟ್ಕೊಂಡು ಸಿನಿಮಾ ಮಾಡಿರಲಿಲ್ಲ. ಇದು ಫಸ್ಟ್ ಟೈಮ್ ನಡೆದಿರೋ ಕತೆನೆ ಅದನ್ನ ಇಟ್ಕೊಂಡು ಸಿನಿಮಾ ಮಾಡಿರೋದು. ತುಂಬಾ ಚಾಲೆಂಜಸ್ ಇರುತ್ತೆ. ಲೋಕಲ್ ಆಗಿ ಆ ನೇಟಿವಿಟಿ ತಕ್ಕಂಗೆ ಸಿನಿಮಾ ಸಿನಿಮಾ ತರ ಕಟ್ಕೊಡ್ಬೇಕು. ಮತ್ತೆ ನಡೆದ ನಡೆದ ಘಟನೆ ಆಗಿ ನಾವು ತೋರ್ಸಕ್ಕಾಗಲ್ಲ. ಅದನ್ನ ಸ್ವಲ್ಪ ಸಿನಿಮಾ ಫಾರ್ಮೆಟ್ ಅಲ್ಲಿ ಮಾಡಿ ಒಂದು ಸ್ವಲ್ಪ ಬದಲಾವಣೆ ಆ, ನಿಮಗೆ ತೋರಿಸಿದ್ವಿ. ಇದೊಂದು ಬಡವರು ಮತ್ತು ಶ್ರೀಮಂತರ ಮಧ್ಯೆ ಹೋರಾಡ್ತಕ್ಕಂಥ ಕತೆ. ಇದು ಒಂದು ತಾಯಿ ಮಗಳ ಕತೆ. ಹಾಗಾಗಿ ಇದು ಎಲ್ಲ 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 ವರ್ಗದವರು ಸಿನಿಮಾ ನೋಡ್ಬೇಕು. ಇದು ಯಾವುದೇ ಜಾತಿ ಕ್ಯಾಟಗರಿಗೆ ಸಂಬಂಧಪಟ್ಟದ್ದಲ್ಲ. ಹಾಗಾಗಿ ಎಲ್ಲ ಹೊಸಬ್ರು ಮಾಡಿರೋಂಥ ಸಿನಿಮಾ ಇದು. ಈ ಸಿನಿಮಾ ಮಾಡಿರ್ತಕ್ಕಂಥವ್ರು ಆ, ಅಶ್ವಥ್ ಬಳಗೆರೆ ಅಂತ. ಇದು ಫಸ್ಟ್ ಟೈಮ್ ಮಾಡಿರೋದವರು. ಮತ್ತೆ.
ಅಂದ್ರೆ ಇದೊಂದು ಒಂದು ಲವ್ ಸ್ಟೋರಿನ ಒಂದು ಸಂವಿಧಾನದಲ್ಲಿ ಹೆಂಗ್ ಉಪಯೋಗಿಸ್ಕೊಂಡಿದ್ದಾರೆ ಅನ್ನೋದು ನೋಡ್ಬೇಕು. ಪಿಕ್ಚರ್ ತುಂಬಾ ಚೆನ್ನಾಗಿದೆ. ಆಮೇಲೆ ಉದಯ್ ಭಾಸ್ಕರ್ ಅವರು ತುಂಬಾ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಮ್ಯೂಸಿಕ್ ಕರ್ಣ ಅವ್ರದ್ದು ತುಂಬಾ ಚೆನ್ನಾಗಿದೆ. ಎಡಿಟಿಂಗ್ ಸೂಪರ್ ಆಗಿದೆ. ಒಳ್ಳೆ ಮೂವಿ ಇದು. ಫಸ್ಟ್ ಇಂದ ಲಾಸ್ಟ್ ಗಂಟ ತುಂಬಾ ಇಂಟ್ರೆಸ್ಟ್ ಆಗಿದೆ. ಒಂದ್ ಚೂರು ಬೋರ್ ಆಗಲ್ಲ. ದಯವಿಟ್ಟು ಎಲ್ಲರೂ ಇದನ್ನ ಎಂಕರೇಜ್ ಮಾಡಿ, ಇದನ್ನ ಎಲ್ಲರೂ ನೋಡ್ಬೇಕು ಥಿಯೇಟರ್ ಅಲ್ಲಿ ಅಂತ ನನ್ನ.
ಸಿನಿಮಾದಲ್ಲಿ ಬಡವ ಮತ್ತು ಶ್ರೀಮಂತ ಅನ್ನೋದನ್ನ ಎಳೆಯಾಗಿ ಬಿ ತೋರಿಸಿದ್ದಾರೆ. ತಾಯಿ ಮಗಳು ಮತ್ತೆ ಇದರಲ್ಲಿ ಒಂದು ಸಿನಿಮಾಟಿಕ್ ಏನ್ ಮಾಡಬೇಕು, ಸಂವಿಧಾನದ ವಿಷಯವಾಗಿ ಇಟ್ಕೊಂಡು ಸಿನಿಮಾ ಹೇಗೆ ಮಾಡಬೇಕು ಅನ್ನೋದನ್ನ ತುಂಬಾ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ. ಸಿನಿಮಾ ಗೆದ್ದಿದೆ. ಎರಡು ಕಡೆ ಕಣ್ಣೀರು ಬರುತ್ತೆ ಸಿನಿಮಾ. ನೋಗಡು ನೋಡುಗರಿಗೆ ಸಿನಿಮಾನ ಹಿಡ್ದು ಹಿಡ್ದಿಡುತ್ತೆ. ಸಿನಿಮಾ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ. ತುಂಬ ಚೆನ್ನಾಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ.